ಹದಿಮೂರು ವರ್ಷಗಳಿಂದ ಇವತ್ತಿಯೂ ಕೂಡ ಸೌಜನ್ಯನ ಯಾರು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೋ ಅವರ ಆರೋಪಿಗಳನ್ನು ಇವತ್ತಿಯೂ ಕೂಡ ಬಂಧಿಸಲಿಕ್ಕೆ ನಮಗೆ ಆಗಿಲ್ಲ ಅನ್ನುವಂಥದ್ದು ಕೂಡ ಒಂದು ದುರಂತದ ಪ್ರಶ್ನೆಯಾಗಿ ಇವತ್ತು ಉಳಿದಿದೆ.
ಸೌಜನ್ಯ ಮಾತ್ರ ಅಲ್ಲ, ಪಂಚಾಯತ್ ಇಲೆಕ್ಷನ್ಗೆ ಸ್ಪಂದಿಸಿ ಕಂಟೆಸ್ಟ್ ಮಾಡಿದ್ದಾರೆ ಅನ್ನುವ ಒಂದು ನೆಪದಲ್ಲಿ ಪದ್ಮಲತನ ಕೊಲೆ ಮಾಡ್ತಾರೆ ಇವರು. ಸುಮಾರು ಐವತ್ತು ಐವತ್ತೆರಡು ದಿವಸಗಳ ನಂತರ ಅವರ ಬಾಡಿ ನದಿಯಲ್ಲಿ ಸಿಗುವಂತಾಗ್ತದೆ. ಇದೆಲ್ಲ ಆ ಒಂದು ಪ್ರಭುತ್ವದ ಹಿಡಿತದಲ್ಲಿ ನಡೆದಿರುವಂತದ್ದು ಸಾರ್ವತ್ರಿಕವಾಗಿ ಎಲ್ಲರಿಗೂ ಗೊತ್ತಿದೆ.
ಈ ರೀತಿ ಒಂದು ಪುಣ್ಯ ಸ್ಥಳದಲ್ಲೇ ಈ ತರ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿ ಕೊಲೆ ಆಗೋ ಪರಿಸ್ಥಿತಿ ಇದ್ದಾಗ ಇನ್ನ ಬೇರೆ ಯಾವುದೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಹಳ್ಳಿನಲ್ಲಿರೋ ಹೆಣ್ಮಕ್ಳ ಗತಿ ಏನು ಅಂತ ಎಲ್ಲರಿಗೂ ತುಂಬಾ ಬೇಜಾರಾಗುತ್ತೆ.
ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯಿಂದ ಇವತ್ತು ರಾಜ್ಯದಾದ್ಯಂತ ಸೌಜನ್ಯ ಸಾವಿಗೆ ನ್ಯಾಯವನ್ನು ಕೊಡಿಸಬೇಕು. ಅದೇ ರೀತಿಯಲ್ಲಿ ಧರ್ಮಸ್ಥಳದ ಸುತ್ತಮುತ್ತಲಿ ನಡೀತಾ ಇದ್ದಂತಹ ಅಕ್ರಮ ಭೂ ಕಬಳಿಕೆ ಮತ್ತು ಅಸಹಜ ಸಾವುಗಳನ್ನು ತನಿಖೆ ಮಾಡಬೇಕು ಅಂತೇಳಿ ಹೇಳಿ, ಅದಕ್ಕೆ ಎಸ್ ಐ ಟಿಯನ್ನು ರಚನೆ ಮಾಡಬೇಕು ಅಂತೇಳಿ ಹೇಳಿ, ನಾವು ಭೂ ಕಬಳಿಕೆ ಸಂಬಂಧಪಟ್ಟು ಕೂಡ ಎಸ್ ಐ ಟಿ ತನಿಖೆ ಮಾಡಬೇಕು ಅಂತೇಳಿ ಹೇಳಿ ಇವತ್ತು ರಾಜ್ಯದಾದ್ಯಂತ ನಡೀತಿರುವಂಥ ಈ ಒಂದು ಹೋರಾಟದ ಭಾಗವಾಗಿ ಉಡುಪಿಯ ಕೇಂದ್ರದಲ್ಲೂ ಕೂಡ ಇವತ್ತು ನಾವು ಒಂದು ಮೊಂಬತ್ತಿಯನ್ನು ಇಟ್ಟು ಕಾರ್ಯಕ್ರಮವನ್ನು ಮಾಡಿ ಸೌಜನ್ಯ ಸಾವಿಗೆ ಮತ್ತು ಧರ್ಮಸ್ಥಳ ಸುತ್ತಮುತ್ತ ನಡೆಯುವಂಥ ಪ್ರಕರಣಗಳಿಗೆ ಒಂದು ನ್ಯಾಯವನ್ನು ಒದಗಿಸಬೇಕು ಅಂತೇಳಿ ಹೇಳಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಇವತ್ತು ನಾವು ಕೇಳ್ತಾ ಇರುವಂಥದ್ದು ಏನಂತೇಳಿ ಹೇಳಿದರೆ, ಎಲ್ಲ ಅಸಹಜ ಸಾವುಗಳಿಗೂ ಕೂಡ ನ್ಯಾಯವನ್ನು ಒದಗಿಸಬೇಕು ಅಂತೇಳಿ ಹೇಳಿ ಕೇಳ್ತಾ ಇದ್ದೀವಿ. ಆದರೆ ಕಳೆದ ಹದಿಮೂರು ವರ್ಷಗಳಿಂದ ಸೌಜನ್ಯ ಸಾವಾಗಿ ಇವತ್ತಿಗೆ ಒಂಬತ್ತನೇ ತಾರೀಕು ಅಕ್ಟೋಬರು ಹದಿಮೂರು ವರ್ಷಗಳು ಕಳೆದಿವೆ. ಹದಿಮೂರು ವರ್ಷಗಳಿಂದ ಇವತ್ತಿಯೂ ಕೂಡ ಸೌಜನ್ಯನ ಯಾರು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೋ ಅವರ ಆರೋಪಿಗಳನ್ನು ಇವತ್ತಿಯೂ ಕೂಡ ಬಂಧಿಸಲಿಕ್ಕೆ ನಮಗೆ ಆಗಿಲ್ಲ ಅನ್ನುವಂಥದ್ದು ಕೂಡ ಒಂದು ದುರಂತದ ಪ್ರಶ್ನೆಯಾಗಿ ಇವತ್ತು ಉಳಿದಿದೆ. ಯಾಕೆ ಒಂದು ಆರೋಪಿಯನ್ನು ಹುಡುಕ್ಲಿಕ್ಕೆ ಆಗಿಲ್ಲ? ಅಥವಾ ನೂರಾರು ಸಾವುಗಳು, ಸೌಜನ್ಯ ಒಂದು ಸಾವು ಅಲ್ಲ, ನೂರಾರು ಸಾವುಗಳು ಉಡು ಧರ್ಮಸ್ಥಳದ ಸುತ್ತಮುತ್ತ ಸಂಭವಿಸಿವೆ. ಅವು ಯಾವ ಆರೋಪಿಗಳು ಕೂಡ ಯಾಕೆ ಸಿಗ್ತಾ ಇಲ್ಲ? ಯಾಕೆ ಸಿಗ್ತಾ ಇಲ್ಲ ಅಂತೇಳಿದರೆ ಭಾಳ ಏನಂತೇಳಿ ಹೇಳಿದರೆ ನಾವು ತಿಳ್ಕೊಳ್ಬೇಕಾಗತ್ತೆ. ಏನಂತೇಳಿ ಹೇಳಿದರೆ, ಇದರ ಹಿಂದೆ ಇರುವಂಥ ಯಾರು ಈ ಸ್ಥಾಪಿತ ಹಿತಾಸಕ್ತಿಗಳಿದ್ದಾರೆ ಅವರಿವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ, ಹಣವಂತರಾಗಿದ್ದಾರೆ, ತೋಳ್ಬಲಗಳಿರುವಂತರಾಗಿದ್ದಾರೆ. ಹಾಗಾಗಿ ಇವತ್ತು ಅವರನ್ನು ಇವತ್ತು ಮುಟ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದನ್ನು ನಾವು ನೋಡಬೇಕಾಗಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅವ್ರ ಜೊತೆಯಲ್ಲಿ ಕೆಲವು ರಾಜಕೀಯ ಪಕ್ಷಗಳು ಕೂಡ ಇವತ್ತು ಅವರನ್ನು ರಕ್ಷಣೆ ಮಾಡ್ತಾ ಇವೆ. ಆ ಕೊಲೆಗೆ ಆರೋಪಿಗಳನ್ನು, ಧರ್ಮಸ್ಥಳ ಸುತ್ತಮುತ್ತ ಆದಂಥ ಕೊಲೆ ಆರೋಪಿಗಳನ್ನು ಇವತ್ತು ರಕ್ಷಣೆ ಮಾಡ್ತಿರೋದು ಕೆಲವು ರಾಜಕೀಯ ಪಕ್ಷಗಳು ಇವತ್ತು ಮಾಡ್ತಾ ಇದ್ದಾರೆ. ಭಾಳ ಮುಖ್ಯವಾಗಿ ಧರ್ಮದ ಹೆಸರೇಳಿ ಅಧರ್ಮದ ಕೆಲಸವನ್ನು ಮಾಡ್ತಾ ಇರುವಂಥವರು ಕೂಡ ಇವತ್ತು ಈ ಇದರ ಪ್ರಕರಣಗಳಲ್ಲಿ ಆರೋಪಿಗಳನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಆರೋಪಿಗಳು ಸಿಗ್ತಾ ಇಲ್ಲ ಅನ್ನುವಂಥದ್ದು ನಾವು ಇವತ್ತು ನೋಡಬೇಕಾಗಿದೆ. ಹಾಗಾಗಿ ಜನರನ್ನು ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಜನರಿಂದನೇ ಮಾತ್ರನೇ ಇಂಥ ಒಂದು ಅಧರ್ಮವಾದಂಥ ರಾಜಕೀಯವನ್ನು, ರಾಜಕಾರಣವನ್ನು ಬಯಲಿಗೆಳಲಿಕ್ಕೆ ಇದೊಂದು ಸುಸಂದರ್ಭ ಇದೆ. ಹಾಗಾಗಿ ಎಲ್ಲ ಜನಗಳು ಸೇರಿ ಯಾರು ಸೌಜನ್ಯನ ಅಥವಾ ಈ ಅಸಹಜ ಸಾವುಗಳ ಇವತ್ತು ಪರವಾಗಿ ಇದ್ದಾರೋ ಅವ್ರನ್ನೆಲ್ಲರನ್ನೂ ಕೂಡ ಇವತ್ತು ಸೋಲಿಸುವಂಥ ಕೆಲಸ ಆಗಬೇಕು ಅಥವಾ ಅವ್ರನ್ನ ಬಿಟ್ಟು ಬರಬೇಕಂತ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಜನರು ಇವತ್ತು ಹೆಚ್ಚು ಹೆಚ್ಚು ತಿಳುವಳಿಕೆಯನ್ನು ಪಡಿಬೇಕು. ಇವತ್ತು ರಾಜ್ಯ ಸರ್ಕಾರ ಏನು ಎಸ್ ಐ ಟಿಯನ್ನು ರಚನೆ ಮಾಡಿದೆ, ಅದನ್ನ ದುರ್ಬಲಗೊಳಿಸುವಂಥ ಪ್ರಯತ್ನಗಳನ್ನು ಕೂಡ ಇವತ್ತು ರಾಜ್ಯ ಸರ್ಕಾರದ ಕೆಲವು ಮಂತ್ರಿಗಳು, ರಾಜ್ಯ ಸರ್ಕಾರದ ಪರವಾಗಿರುವಂಥ ಪಕ್ಷ ಪಕ್ಷದ ಕೆಲವು ಮುಖಂಡರು ಕೂಡ ಮಾಡ್ತಿರುವುದೊಂದು ಅಕ್ಷಮ್ಯವಾದಂಥ ಅಪರಾಧ. ಹಾಗಾಗಿ ಅಂಥವರನ್ನು ಕೂಡ ಜನ ಗುರುತಿಸ್ತಾರೆ. ನಿಮಗೆ ಗಮನ ಇರಲಿ. ಯಾಕಂತೇಳಿದರೆ ಯಾರನ್ನು ಕೂಡ ಇವತ್ತು ಜನರು ಒಂದು ಸಲ ಮೋಸ ಮಾಡ್ಬೋದು, ಎರಡನೇ ಸಲ ಮೋಸ ಮಾಡ್ಬೋದು, ಜನರನ್ನು ಪದೇ ಪದೇ ನೀವು ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರೆಲ್ಲ ಸೌಜನ್ಯ ಪರವ ವಿರುದ್ಧವಾಗಿದ್ದ ಇದ್ದೀರೋ, ಯಾರೆಲ್ಲ ಆರೋಪಿಗಳ ಪರವಾಗಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಒಂದು ರಾಜಕೀಯ ಅಂತ್ಯ ಹಾಡುವಂಥ ಕಾಲ ಜನರು ಕೊಟ್ಟೇ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಸಿ I T U ನಮ್ಮಂಥ ಪ್ರಗತಿಪರ ಸಂಘಟನೆಗಳು ಆ ನಿಟ್ಟಿನಲ್ಲಿ ಜನಾಗ್ರಹವನ್ನು ನಾವು ಮಾಡ್ತಾ ಜನರಿಗೆ ಇವತ್ತು ಎಜುಕೇಷನನ್ನು ಕೊಡ್ತಾ ಇಂಥ ಒಂದು ತೋಳ್ಬಲ, ಹಣ, ಅಧಿಕಾರ ಇರುವಂಥ ಜನರನ್ನು ಸೋರಿಸಲಿಕ್ಕೆ ನಾವಿವತ್ತು ಮುಂಚೂಣಿಯಲ್ಲಿರ್ತೀವಿ. ಯಾವಾಗಲೂ ಕೂಡ ಮುಂಚೂಣಿಯಲ್ಲಿ ಇದ್ದೀವಿ, ಇನ್ನೂ ಕೂಡ ನಾವು ಮುಂಚೂಣಿಯಲ್ಲಿ ಇರ್ತೀವಿ. ನಿಮ್ಮ ಅಧರ್ಮಗಳು, ಅಧರ್ಮದ ಹೆಸರಲ್ಲಿ ಧರ್ಮದ ರಾಜಕಾರಣ ಮಾಡುವುದನ್ನು ಇನ್ನಷ್ಟು ಜನ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಜನರು ಸಹಿಸಿಕೊಳ್ಳೋದಿಲ್ಲ. ನಿಮ್ಮ ಎಲ್ಲ ಮೋಸದಾಟಗಳು ಇವತ್ತು ಗೊತ್ತಾಗ್ತದೆ ಜನರಿಗೆ ಅಂತೇಳಿ ಹೇಳುವಂಥ ಮಾತನ್ನು ಹೇಳ್ತಾ ಈ ಹೋರಾಟ ಮುಂದುವರಿಸ್ತೀವಿ. ಧರ್ಮಸ್ಥಳದ ಎಲ್ಲ ಅಸಹಜ ಸಾವುಗಳಿಗೂ ಕೂಡ ನಾವಿವತ್ತು ಒಂದು ಆರೋಪಿಗಳನ್ನು ಪತ್ತೆ ಮಾಡುವಂಥ ಕೆಲಸದಲ್ಲಿ ನಾವು ಕೂಡ ನಾವು ಕಾನೂನು ವ್ಯವಸ್ಥೆ ಜೊತೆಯಲ್ಲಿ ಕೈ ಜೋಡಿಸ್ತೀವಿ, ಅವರಿಗೆ ಹೆಲ್ಪ್ ಮಾಡ್ತೀವಿ, ಸಹಕಾರ ಮಾಡ್ತೀವಿ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸೌಜನ್ಯ ಹತ್ಯೆಯಾಗಿ ಈಗ ಹದಿಮೂರು ವರ್ಷಗಳು ಕಳೆದಿದೆ. ಆದರೂ ಇನ್ನೂ ನ್ಯಾಯ ದೊರಕಿಸ್ಕೊಡಲ್ಲಿ ವಿಫಲವಾಗಿದೆ. ಸರ್ಕಾರನೂ ವಿಫಲ ಆಗಿದೆ, ಮತ್ತು ಎಸ್ ಐ ಟಿನೂ ವಿಫಲ ಆಗಿದೆ ಅಂತ ಹೇಳಬೇಕು. ಇದನ್ನೆಲ್ಲ ನೋಡ್ತಾ ಇದ್ರೆ ಈಗ ಇದು ಈ ಇದರಲ್ಲಿ ಷಡ್ಯಂತ್ರದಲ್ಲಿ ಈ ಧರ್ಮಸ್ಥಳ, ನಾವು ಧರ್ಮಸ್ಥಳದ ಹೆಸರು ಹೇಳಬಾರ್ದು ಅಂತ ಹೇಳ್ತಾರೆ, ಆದರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಈ ಥರ ಎಷ್ಟು ಜನ ಹೆಣ್ಣು ಮಕ್ಕಳನ್ನ ಅಲ್ಲಿ ಆ ಧರ್ಮಸ್ಥಳ ಅಂತ ಹೇಳೋ ಒಂದು ಒಳ್ಳೆ ಪುಣ್ಯಸ್ಥಾನದಲ್ಲಿ ಕೊಲೆಗಾಗಿದೆ, ಅತ್ಯಾಚಾರ ಆಗಿದೆ. ಇದನ್ನೆಲ್ಲ ನೋಡಿಕೊಂಡು ಧರ್ಮಾಧಿಕಾರಿಗಳು ಸುಮ್ಮನಿದ್ದಾರಾ? ಅದ್ರ ಬಗ್ಗೆ ಏನಕ್ಕೆ ಅವರು ಯಾವುದೇ ಥರ ಚಕಾರಗಳನ್ನ ಎತ್ತುತ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಸಂಗತಿಯಾಗಿದೆ. ಈ ರೀತಿ ಒಂದು ಪುಣ್ಯ ಸ್ಥಳದಲ್ಲೇ ಈ ಥರ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿ ಕೊಲೆ ಆಗೋ ಪರಿಸ್ಥಿತಿ ಇದ್ದಾಗ ಇನ್ನು ಬೇರೆ ಯಾವುದೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಹಳ್ಳಿನಲ್ಲಿರೋ ಹೆಣ್ಮಕ್ಳ ಗತಿ ಏನು ಅಂತ ಎಲ್ಲರಿಗೂ ತುಂಬ ಬೇಜಾರಾಗುತ್ತೆ. ಆದ್ರೂ ಈ ಎಸ್ ಐ ಟಿ ಅನ್ನೋದೊಂದು ಮಾಡಿ ಅದರಲ್ಲೂ ಯಾವುದೇ ಥರದ ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಯಾವ ರೀತಿ ನಮ್ಮ ಸರ್ಕಾರ ಆಗಿರ್ಬೋದು ಅಥವಾ ನಮ್ಮ ವ್ಯವಸ್ಥೆ ಆಗಿರ್ಬೋದು ಯಾವ ರೀತಿ ಈ ರೀತಿ ಕಷ್ಟದಲ್ಲಿ ನಮ್ಮ ಹೆಣ್ಣು ಮಕ್ಕಳ ಜೀವನ ಸಾಗಿಸ್ತೋ ಸಾಗಿಸ್ತಾ ಇದ್ದೀವಿ ಅನ್ನೋದು ತುಂಬ ಹೇಳ್ಕೊಳ್ಳೋಕ್ಕೆ ಬೇಜಾರಾಗ್ತಾ ಇದೆ. ಯಾಕೆಂದ್ರೆ ಇಷ್ಟು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದ್ರೂ ಒಂದು ಮಹಿಳೆ ಹನ್ನೆರಡು ಗಂಟೆ ಮಧ್ಯರಾತ್ರಿನಲ್ಲಿ ಓಡಾಡ್ತಾಳೆ ಅಂತ ಹೇಳ್ತಾರೆ. ಆದ್ರೆ ಈ ಒಂದು ಪುಣ್ಯ ಸ್ಥಳ ಅಂತ ಹೇಳ್ಕೊಳ್ಳೋ ಜಾಗದಲ್ಲಿ ಈ ರೀತಿ ಆಗಿ ಇಷ್ಟು ವರ್ಷಗಳಾದ್ರೂ ನ್ಯಾಯ ಸಿಕ್ಲಿಲ್ಲ ಅಂತ ಹೇಳಿದ್ರೆ ತುಂಬಾ ಶೋಚನೀಯ ಪರಿಸ್ಥಿತಿ ಇದು. ಎಸ್ ಐ ಟಿ ಬಲಪಡಿಸ್ಬೇಕು. ಮತ್ತೆ ಆ ಆ ಒಂದೇ ಹೆಣ್ಣು ಹೆಣ್ಣು ಮಗಳಲ್ಲ, ಇನ್ನ ಎಲ್ಲ ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಗಬೇಕು. ನ್ಯಾಯ ಸಿಕ್ಕಿದಾಗ ಮಾತ್ರನೇ ಆ ಒಂದು ಪುಣ್ಯ ಸ್ಥಳಕ್ಕೂ ಒಂದು ಬೆಲೆ ಬರೋದು ಅಂತ ಹೇಳ್ತೀನಿ.
ಸೌಜನ್ಯ ಹತ್ಯೆಯಾಗಿ ಇವತ್ತಿಗೆ ಹದಿಮೂರು ವರ್ಷಗಳು ಕಳೆದು ಹೋಗಿದೆ. ಇವತ್ತು ಸೌಜನ್ಯನ ಹದಿಮೂರು ವರ್ಷದ ಈ ನೆನಪಿನ ಆಂದೋಲನವಾಗಿ ಇವತ್ತು ನಾವು ಇಡೀ ರಾಜ್ಯಾದ್ಯಂತ ಜನಾಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತೈದು ಕಡೆಗೂ ಮಿಕ್ಕಿ ವಿವಿಧ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಅದೇ ರೀತಿ ಇಡೀ ನಮ್ಮ ರಾಜ್ಯದ ಎಪ್ಪತ್ತೈದಕ್ಕೂ ಮಿಕ್ಕಿ ಇವತ್ತು ಈ ಜನಾಂದೋಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಬಂಧುಗಳು, ಇವತ್ತು ಸೌಜನ್ಯ ಹತ್ಯೆಯಾಗಿ ಹದಿಮೂರು ವರ್ಷಗಳಾಗಿದೆ. ಧರ್ಮಸ್ಥಳದಲ್ಲಿ ನಡೆಯುವಂಥ ಈ ಕೆಲವು ದೌರ್ಜನ್ಯ, ದಬ್ಬಾಳಿಕೆ, ಅದೇ ರೀತಿ ದಲಿತರ ಭೂ ಕಬಳಿಕೆ ಬಗ್ಗೆ ಇವತ್ತು ಸಮಗ್ರವಾದ ತನಿಖೆ ಆಗಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಸರ್ಕಾರ ಧರ್ಮಸ್ಥಳದ ಪ್ರಕರಣವನ್ನು ಎಸ್ ಐ ಟಿಗೆ ಇವತ್ತು ಕೊಟ್ಟಿದೆ. ಆದರೆ ಎಸ್ ಐ ಟಿ ಅವರು ಸಮಗ್ರವಾಗಿ ತನಿಖೆ ಮಾಡಲು ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ತುಂಬ ಅಡೆತಡೆಗಳನ್ನು ತರುವಂಥ ಕೆಲಸವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದೆ. ಇದನ್ನು ಸರ್ಕಾರ ಗಮನಿಸಿ ಎಸ್ ಐ ಟಿಗೆ ಸಮಗ್ರವಾಗಿ ತನಿಖೆ ಮಾಡಲು ಅವಕಾಶ ಮಾಡಿಕೊಡಬೇಕು. ಅದೇ ರೀತಿ ಧರ್ಮಸ್ಥಳ ನಡೆದಂಥ ಇತರ ಕೆಲವು ಅತ್ಯಾಚಾರ, ಹತ್ಯೆ, ಮಹಿಳೆಯರ ಮೇಲೆ ನಡೆದಂಥ ಎಲ್ಲ ಕೆಲವು ವರ್ಷಗಳ ನಡೆದಂಥ ಎಲ್ಲ ಮಹಿಳೆಯರ ಹತ್ಯೆಗಳಾಗಿದೆ, ಎಲ್ಲವನ್ನು ಕೂಡ ಎಸ್ ಐ ಟಿ ಕೊಟ್ಟು ತನಿಖೆ ನಡೆಸಬೇಕು ಅಂತೇಳಿ ನಾವು ಇಲ್ಲಿ ಸಮಯದ ಒತ್ತಾಯ ಮಾಡ್ತಾ ಇದ್ದೇವೆ. ಅದೇ ರೀತಿ ಅಲ್ಲಿ ನಡೆದಂಥ ಕೆಲವು ದಲಿತರ ಭೂಮಿಯನ್ನು ಅವರು ದಬ್ಬಾಳಿಕೆ ಮೂಲಕ ಭೂ ಹಗರಣಗಳೆಲ್ಲ ಮಾಡಿದ್ದಾರೆ. ಅದನ್ನು ಕೂಡ ಎಸ್ ಐ ಟಿ ತನಿಖೆಗೆ ಇವರು ಕೊಡಬೇಕು. ಮತ್ತು ಧರ್ಮಸ್ಥಳ ಇರುವಂಥ ಈ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಮೂಲಕ ಈ ನಮ್ಮ ಕಾರ್ಮಿಕರ, ಬಡ ಸಾಮಾನ್ಯ ಜನರ ಏನು ಇವತ್ತು ಹಣವನ್ನು ಲೂಟಿ ಮಾಡ್ತಿದ್ದಾರೆ. ಈ ಮೈಕ್ರೋ ಫೈನಾನ್ಸ್ನ ಆ ಹಣದ ಆ ಲೂಟಿ ಮಾಡುವಂಥ ಯಾವ ಅಧಿಕಾರಿಗಳು ಇರ್ಬೋದು, ಅದರ ಹಿಂದೆ ದೊಡ್ಡ ಶಕ್ತಿಗಳು ಏನು ಇದ್ದರೂ ಕೂಡ ಅವರನ್ನು ಸಮಗ್ರವಾಗಿ ತನಿಖೆಗೆ ಒಳಪಡಿಸಬೇಕು. ಹಾಗಾಗಿ ಅಲ್ಲಿ ನಡೆಯುವಂಥ ಯಾವುದೇ ಹಗರಣಗಳಿರ್ಬೋದು, ಎಲ್ಲವನ್ನು ಕೂಡ ಸರ್ಕಾರ ಗಮನಿಸಿ ಎಸ್ ಐ ಟಿಗೆ ವಹಿಸ್ಕೊಳ್ಬೇಕಂತೇಳಿ ಈ ಸಂದರ್ಭ ಒತ್ತಾಯ ಮಾಡ್ತಾ ಇದ್ದೇವೆ.
ಇಂದಿಗೆ ಸೌಜನ್ಯನ ಸಾವು ಆಗಿ ಹದಿಮೂರು ವರ್ಷ ಸಂದಿದೆ. ಇದೇ ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಸೋದರಿ ಸೌಜನ್ಯ ಮಣ್ಣಾಗ್ತಾಳೆ. ಅನಂತರದಲ್ಲಿ ಹಲವಾರು ಸಂಘಟನೆ, ಮುಖ್ಯವಾಗಿ ಜನವಾದಿ ಮಹಿಳಾ ಸಂಘಟನೆ ಹಾಗೆ ಬೇರೆ ಬೇರೆ ಸಂಘಟನೆಗಳು, ದಲಿತ ಸಂಘಟನೆಗಳು ಎಲ್ಲ ರೀತಿಯ ಪ್ರತಿಭಟನೆ ನಡೆಸಿದ್ರೂ ಇಲ್ಲಿಯೂ ಇಲ್ಲಿಯವರೆಗೂ ಸೌಜನ್ಯನ ಸಾವಿಗೆ ನ್ಯಾಯ ಸಿಗದಂತಾಗಿದೆ. ಈಗ ಸರ್ಕಾರ ನೇಮಕ ಜಸ್ಟ್ ಒಂದು ಎಸ್ ಐ ಟಿ ಅಂತ ರಚನೆ ಮಾಡಿದ್ರು ಸಾರ್ವತ್ರಿಕ ಸಾರ್ವತ್ರಿಕರ ಬೇಡಿಕೆಯ ಮೇರೆಗೆ S S I T form ಆದ್ರೂ ಕೂಡ ಎಸ್ ಐ ಟಿಯಿಂದ ಸರಿಯಾದ ನ್ಯಾಯ ಸಿಗುತ್ತೆ ಅನ್ನುವ ಆಸೆ ಈಗ ಮರೀಚಿಕೆಯಾಗಿದೆ. ಕಾರಣ ತಮಗೆ ತಿಳಿದ ಹಾಗೆ ಧರ್ಮಸ್ಥಳದಲ್ಲಿ ಆ ನಮ್ಮ ಇಡೀ ದೇಶಕ್ಕೆ ಪ್ರಜಾಪ್ರಭುತ್ವ ಇದ್ರೂ ಕೂಡ ಧರ್ಮಸ್ಥಳಕ್ಕೆ ಆ ಪ್ರಜಾಪ್ರಭುತ್ವದ ಗಂಧಗಾಳಿಯು ಸೋಕಿಲ್ಲ. ಕಾರಣ ಅಲ್ಲಿಯ ಪ್ರಭುತ್ವ ಬೇರೆಯೇ ಇದೆ. ಅಲ್ಲಿ ಯಾವುದೇ ರೀತಿಯ ಪ್ರಭ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಒಂದು ಗ್ರಾಮ ಪಂಚಾಯತ್ ಇಲೆಕ್ಷನ್ ನಡೆಯುವ ಹಾಗಿಲ್ಲ. ಅದೇ ರೀತಿ ಯಾವುದೇ ವ್ಯಕ್ತಿ ಅಲ್ಲಿ ಪೊಲೀಸ್ ಸ್ಟೇಷನಿಗೆ ಹೋಗಿ ನೇರವಾಗಿ ಕಂಪ್ಲೇಂಟ್ ಕೊಡುವಂತಿಲ್ಲ. ಎಲ್ಲವೂ ಕೂಡ ಬಂಡವಾಳಶಾಹಿಗಳ ಮತ್ತು ಅಲ್ಲಿಯ ಜ ಜನರ ಹಿತವನ್ನು ಬಲಿಕೊಟ್ಟು ತಮ್ಮ ಸ್ವಹಿ ಸ್ವಹಿತಾಸಕ್ತಿಯಿಂದ ಅವರು ತಮ್ಮದೇ ಆದ ಕಾನೂನನ್ನು ರೂಪಿಸಿದ್ದಾರೆ. ಇಂತಹ ಕಾನೂನನ್ನ ಕೊನೆ ಕೊನೆಗೊಳ್ಳಬೇಕು. ಅಲ್ಲಿ ಮುಖ್ಯವಾಗಿ ನಾನು ಒಂದು ದಲಿತ ಪ್ರತಿನಿಧಿಯಾಗಿ ನಾನು ಹೇಳಲಿಕ್ಕೆ ಇಷ್ಟಪಡುವುದು, ಅಲ್ಲಿ ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಜೀತ ಪದ್ಧತಿಯಲ್ಲಿ ಬಾಳ್ತಾ ಇದ್ದಂಥ ದಲಿತರಿದ್ದಾರೆ. ಅವರಿಗೆ ಸರ್ಕಾರ ಅಲ್ಪ ಸ್ವಲ್ಪ ಭೂಮಿ ನೀಡಿದ್ರೂ ಕೂಡ ಆ ಭೂಮಿ ಅವರ ಉಪಯೋಗಕ್ಕೆ ದಕ್ಕದಂತೆ ಅಲ್ಲಿ ಪ್ರಭುತ್ವದ ಕೈಯಲ್ಲಿ ಅಲ್ಲಿಯ ಪ್ರಭುತ್ವ ಆ ಭೂಮಿಯನ್ನು ವಶಪಡಿಸಿಕೊಂಡು ಸುಮಾರು ನೂರ ಹತ್ತು ಕುಟುಂಬಗಳಿಗೆ ಭೂಮಿಯ ಹಕ್ಕು ದಕ್ಕದಂತಾಗಿದೆ. ಇದು ದಕ್ಕಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಇವತ್ತು ಹಿಂದೆ ಕಾನೂನು ಯಾವುದೇ ರೀತಿಯಲ್ಲಿ ಅವರ ಕೈಯಲ್ಲಿ ಇದ್ದಿರ್ಬೋದು, ಆದರೆ ಇವತ್ತು ಸೋಷಿಯಲ್ ಮೀಡಿಯಾಗಳು ಬಹಳ ಮುಂದುವರೆದ ಕಾರಣ ಒಂದಲ್ಲ ಒಂದು ರೀತಿಯಲ್ಲಿ ಅವರು ನಡೆಸುವ ದೌರ್ಜನ್ಯ ಮತ್ತು ದಬ್ಬಾಳಿಕೆ ಸಾರ್ವತ್ರಿಕರ ಮುಂದೆ ಬರ್ತದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಅವರಿಗೆ ದಲಿತರ ಭೂಮಿಗಾಗಿ ನಾವು ಹೋರಾಟವನ್ನು ಸಂಘಟಿಸುವುದು ಅನಿವಾರ್ಯ ಆಗ್ತದೆ. ಅದು ಮಾತ್ರ ಅಲ್ಲ, ಅಲ್ಲಿ ಎಷ್ಟೋ ಕೊಲೆಗಳು ಸೌಜನ್ಯ ಮಾತ್ರ ಅಲ್ಲ, ನಾನು ವಿದ್ಯಾರ್ಥಿಯಾಗಿದ್ದಾಗ ಮೊದಲು ಪಂಚಾಯತಿಗೆ ಪಂಚಾಯತ್ ಇಲೆಕ್ಷನ್ನಿಗೆ ಸ್ಪಂದಿಸಿ ಕಂಟೆಸ್ಟ್ ಮಾಡಿದ್ದಾರೆ ಅನ್ನುವ ಒಂದು ನೆಪದಲ್ಲಿ ಪದ್ಮಲತಳ ಅವರ ತಂದೆ ಇಲೆಕ್ಷನ್ ನಿಂತಿದ್ರು, ಪದ್ಮಲತಳನ್ನ ಕೊಲೆ ಮಾಡ್ತಾರೆ ಇವರು. ಶ ಒಂದು ಪಿ ಯು ಸಿ ಓದ್ತಾ ಇರುವಂತಹ ವಿದ್ಯಾರ್ಥಿನಿ, ಅವರನ್ನು ತಾವೇ ಎತ್ತಿಕೊಂಡು ಹೋಗಿ ಅವರನ್ನು ಸುಮಾರು ಐವತ್ತೈವತ್ತೆರಡು ದಿವಸಗಳ ನಂತರ ಅವರ ಬಾಡಿ ನದಿಯಲ್ಲಿ ಸಿಗುವಂಥ ಮಾಡ್ತ ಸಿಗುವಂತಾಗ್ತದೆ. ಇದೆಲ್ಲ ಆ ಒಂದು ಪ್ರಭುತ್ವದ ಹಿಡಿತದಲ್ಲಿ ನಡೆದಿರುವಂಥದ್ದು ಸಾರ್ವತ್ರಿಕವಾಗಿ ಎಲ್ಲರಿಗೂ ಗೊತ್ತಿದೆ. ಆದರೆ ಯಾರೂ ಕೂಡ ಎದುರಿಗೆ ಬಂದು ಅದನ್ನು ಎತ್ತಿ ಹೇಳುವಂಥ ಧೈರ್ಯ ತೋರ್ತಾ ಇಲ್ಲ. ಕಾರಣ ಅಲ್ಲಿ ಆ ವ್ಯವಸ್ಥೆ ಅವರನ್ನು ಗುಲಾಮರನ್ನಾಗಿ ಮಾಡುವ ಸ್ಥಿತಿಯಲ್ಲಿ ಮುಂದುವರೆದಿದೆ. ಆದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಈ ವ್ಯವಸ್ಥೆ ಕೊನೆಗೊಳ್ತದೆ, ಕೊನೆಗೊಳ್ಳಬೇಕು. ನಾವೆಲ್ಲರೂ ಎಚ್ಚರವಾಗಿ ಈ ಸಮಾಜದ ಒಳಿತಿಗಾಗಿ, ಎಲ್ಲ ಜನರ ಹಕ್ಕಿಗಾಗಿ ನಡೆದಂಥ ಸಾಧಾರಣ ನಾನೂರಕ್ಕೂ ಹೆಚ್ಚು ಅಸಹಜ ಸಾವುಗಳ ಸಾವುಗಳಲ್ಲಿ ಸಾವುಗಳು ಸಂಭವಿಸಿದ್ದ ಸಂಭವಿಸಿದರು. ಅವುಗಳ ನ್ಯಾಯಕ್ಕಾಗಿ ನಾವೆಲ್ಲರೂ ಒಕ್ಕೊರಲಿನಿಂದ ಹೋರಾಡ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.